Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ ಇಲ್ಲಿ ಮಡ್ಲಕ್ಕಿ ಹಾಕುವಂಥ ಚೀಲ ಸ್ಟಿಚ್ ಮಾಡೋದು ಹೇಗೆ, ಹೊಲಿಯೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಮದುವೆಗಳಲ್ಲಿ ಮದುವೆ ಹೆಣ್ಣಿಗೆ ಮಡ್ಲಕ್ಕಿ ಹಾಕೋದಕ್ಕೋಸ್ಕರ ಎಲ್ಲ ಒಂದು ರೇಷ್ಮೆ ಸೀರೆಗಳಲ್ಲಿ ಹಾಕಿದಾಗ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಒಂದು ನೀವು ಚೀಲನ ಹೊಲ್ಕೊಂಡ್ರೆ ಇದರಲ್ಲಿ ಮಡ್ಲಕ್ಕಿ ಹಾಕಿದ್ರೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಒಂದು ರೇಷ್ಮೆ ಸೀರೆಗಳು ಕೂಡ ಹಾಳಾಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಮಡ್ಲಕ್ಕಿ ಚೀಲ ಹೊಲಿಯೋದು ಹೇಗೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್.
ಮಡ್ಲಕ್ಕಿ ಚೀಲ ಹೊಲಿಯೋದಕ್ಕೆ ಇಲ್ಲಿ ಎರಡು ಥರದ ಒಂದು ಫ್ಯಾಬ್ರಿಕ್ನ ತೊಗೊಂಡಿದ್ದೀನಿ. ಒಂದು ಪ್ಲೇನ್ ಕಲರು, ಹಾಗೆ ಇನ್ನೊಂದು ಪಿಂಕ್ ಕಲರು ಡಿಸೈನ್ ಇರೋಂಥ ತೊಗೊಂಡಿದ್ದೀನಿ. ಇದರಲ್ಲಿ ಮ್ಯಾಚಿಂಗ್ ಗ್ರೀನ್ ಇರೋದ್ರಿಂದ ಅದಕ್ಕೆ ಗ್ರೀನ್ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಕಾರ್ನರ್ಗೆ ಹೊಲಿಯೋದಕ್ಕೋಸ್ಕರ ನೋಡಿ ಈ ಥರ ಲೇಸನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದು ಫುಲ್ಲು ಎಡ್ಜಲ್ಲಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ಆಮೇಲೆ ಈ ಲೇಸನ್ನು ಗ್ರೀನ್ ಕಲರ್ ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ನೋಡಿ, ಇವಾಗ ಈ ಎಡ್ಜ್ ಇದೆ ಅಲ್ಲ, ಈ ಎಡ್ಜೆಲ್ಲನೂ ಕೂಡ ನೀಟಾಗಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಈಗ ಇದು ಎಷ್ಟು ಅಳತೆ ಬರುತ್ತೆ ಅಂತಂದರೆ ನೋಡಿ, ಎರಡೂ ಕೂಡ ಹೀಗೇ ಸ್ಕ್ವೇರ್ ಆಗಿ ನೋಡಿ ಇಷ್ಟು ಸ್ಕ್ವೇರ್ ಆಗಿ ಕಟ್ ಮಾಡ್ಕೋಬೇಕು. ಎರಡೂ ಸೇಮ್, ಇದು ಪಿಂಕು ಅಷ್ಟೇ, ಹಾಗೆಯೇ ಗ್ರೀನು ಅಷ್ಟೇ. ನೋಡಿ, ಎರಡೂ ಕೂಡ ಸೇಮ್ ಇದೇ ಥರ ಸ್ಕ್ವೇರ್ ಆಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು 27 ಇಂಚಷ್ಟು ಅಳತೆ ತಗೊಂಡಿದ್ದೀನಿ ನೋಡಿ. ನಿಮಗೆ ಇನ್ನೂ ಚಿಕ್ಕದು ಬೇಕು ಅಂದರೆ ಚಿಕ್ಕದು ಮಾಡ್ಕೋಬೋದು, ಇಲ್ಲ ದೊಡ್ಡದು ಬೇಕು ಅಂತಂದರೆ ದೊಡ್ಡದು ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ನೋಡಿ, ಇದು ಎಡ್ಜಿಗೆ ಎಲ್ಲನೂ ಕೂಡ ಸ್ಟಿಚ್ ಮಾಡಿಬಿಟ್ಟು ಈ ಥರ ಲೇಸನ್ನು ಅಟ್ಯಾಚ್ ಮಾಡಿದ್ದಾಗಿದೆ. ಹಾಗೆ ಈ ಬಟ್ಟೆನೂ ಕೂಡ ಎಡ್ಜಲ್ಲಿ ಸ್ಟಿಚ್ ಮಾಡ್ಕೊಂಡಾಗಿದೆ. ಇವಾಗ ಇದು ಒಂದ್ರ ಮೇಲೆ ಒಂದು ನೀಟಾಗಿ ಈ ತರ ಹಾಕೊಂಡ್ಬಿಡ್ಬೇಕು. ಈ ತರ ಹಾಕೊಂಡು ಇದರಲ್ಲಿ ಅಂದ್ರೆ ಈ ಭಾಗದಲ್ಲಿ 3 ಭಾಗ ಮಾಡಬೇಕು. 1, 2, 3. ಅದು ಬಂದು 9 ಇಂಚಿಗೆ 1 ಮಾರ್ಕು, ಈ ಕಡೆಯಿಂದನೂ ಕೂಡ 9 ಇಂಚಿಗೆ 1 ಮಾರ್ಕು, ಮತ್ತೆ ಈ ಕಡೆಯಿಂದ 9 ಇಂಚಿಗೆ 1 ಮಾರ್ಕು. ಹಾಗೆ 4 ಕಡೆಗೂ ಕೂಡ ಮಾರ್ಕ್ಗಳನ್ನ 9 9 ಇಂಚಿಗೆ ಮಾರ್ಕ್ ಹಾಕೋಬೇಕು.
ಹಾಕೊಂಡಾದ್ಮೇಲೆ ಇದು ಹಾಗೆ ಇದು ಈ ಎರಡನ್ನು ಕೂಡ ಈ ತರ ಮಾರ್ಕ್ ಮಾಡ್ಕೋಬೇಕು. ಈ ಕೊನೆಗೂ ಕೂಡ ಸೇಮ್ ಅದೇ ತರ ಮಾರ್ಕ್ನ ಹಾಕೋಬೇಕು. ಈ ತರ ನಾಲ್ಕು ಸೈಡು ಕೂಡ ಹೀಗೆ ಮಾರ್ಕ್ ಹಾಕೊಂಡಾದ್ಮೇಲೆ ಇದನ್ನ ಇಲ್ಲಿವರೆಗೂ ಈ ತರ ಸ್ಟಿಚ್ ಮಾಡ್ಕೋಬೇಕು. ಇದು ಓಪನ್ ಬಿಡ್ಬೇಕು, ಹಾಗೇನೆ ಬರೀ ಇಲ್ಲಿಂದ ಇಲ್ಲಿವರೆಗೂ ಸ್ಟಿಚ್ ಮಾಡಬೇಕು, ಮತ್ತೆ ಇದು ಓಪನ್ ಬಿಡಬೇಕು, ಮತ್ತೆ ಅದು ಹಾಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಹಾಗೆ ಇಲ್ಲಿ ಒಂದು ಸ್ಟಿಚ್ ಅನ್ನ ಹಾಕೋಬೇಕು, ಇದು ಸ್ಟಿಚ್ ಹಾಕೋಬೇಕು. ಈ ತರ ನಾಲ್ಕು ಸೈಡು ಕೂಡ ಈ ತರ ಸ್ಟಿಚ್ ಮಾಡ್ಕೊಂಡು ಬರೋಣ. ಇವಾಗ
ನೋಡಿ, ಈ ಥರ ಸ್ಟಿಚ್ ಹಾಕಿದಾಗಿದ್ಮೇಲೆ ಇವಾಗ ಅದನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿನೂ ಕೂಡ ಒಂದು ಸ್ಟಿಚ್ಚನ್ನು ಹಾಕ್ಬಿಡಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಈಗ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಿದ್ರೆ ಆಯಿತು. ಈಗ ನೋಡಿ, ನಾಲ್ಕು ಕಡೆಗೂ ಕೂಡ ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಕಾರ್ನರಲ್ಲಿ ಸ್ಟಿಚಿಂಗ್ ಮಾಡಿದ್ದಾಯಿತು. ಈಗ ಇಲ್ಲಿ ಏನು ನಾವು ಸ್ಟಿಚಿಂಗ್ ಹಾಕಿದ್ವಲ್ಲ, ಇದರ ಗ್ಯಾಪಲ್ಲಿ ಈಗ ನಾವು ಈ ಥರ ಒಂದು ಕೊನೆಯಲ್ಲಿ ಒಂದು ಬೋನ ಕಟ್ಕೊಂಡು ಈ ಲೇಸನ್ನು ಇದ್ರ ಒಳಗಡೆಗೆ ಈ ಥರ ಸೇರಿಸಿದ್ದೀನಿ ನೋಡಿ. ಅದೇ ಥರ ಈ ಒಂದು ಸೈಡ್ಗೂ ಕೂಡ ಇನ್ನೊಂದು ಲೇಸನ್ನು ಒಂದು ಪಿನ್ನಿನ ಸಹಾಯದಿಂದ ನಾವು ಇದನ್ನು ಇದ್ರ ಒಳಗಡೆಗೆ ಈ ಥರ ಸೇರಿಸ್ಕೋಬೇಕು. ಆ ಥರ ಸೇರಿಸಿದಾಗ ಎರಡು ಸೈಡಿಂದ ನಾವು ಎಳೆದಾಗ ಅದು ಒಳಗೆ ಹೋಗುತ್ತೆ. ನೋಡಿ, ಲಾಡಿ ಎಲ್ಲ ಸೇರಿಸಿದ್ದಾಯಿತು ಎರಡು ಸೈಡು ಕೂಡ. ಇವಾಗ ಇದನ್ನು ಈ ಥರ ಮಾಡಿಕೊಂಡು ಇವಾಗ ಎರಡೂ ಸೈಡಿನ ಒಂದು ಲೇಸ್ಗಳನ್ನ ನಾವು ಈ ಥರ ಎಳೆದಾಗ ನೋಡಿ ಈ ಥರ ಬರುತ್ತೆ. ಇವಾಗ ಇದ್ರ ಒಳಗಡೆಗೆ ನಾವು ಎಷ್ಟು ಬೇಕಾದರೂ ಸುಮಾರು ಒಂದು 3 kg ಮೇಲೆ ನಾವು ಇದರಲ್ಲಿ ಮಡ್ಲಕ್ಕಿಯನ್ನು ತುಂಬಿಸ್ಬೋದು. ನೀವು 5 kg ಹಾಕಬೇಕು ಅಂತಂದರೆ ಇದ್ರಿಗೇನೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಹೊಲ್ಕೋಬೇಕು. 1 kg 1.5 kg ಅಷ್ಟು ಅಂತಂತಂದರೆ ಇದು ಕೂಡ ಸಾಕಾಗುತ್ತೆ. ಈ ಥರ ಹೊಲ್ಕೊಂಡು ಇಲ್ಲಿ ಈ ಎರಡೂ ಲೇಸ್ಗಳನ್ನು ಈ ಥರ ಗಂಟು ಹಾಕಿದ್ರೆ ಆಯಿತು.
ನೋಡಿ, ಇಷ್ಟೇ ಮಡ್ಲಕ್ಕಿ ಹಾಕುವಂಥ ಬ್ಯಾಗ್ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಸೈಡಲ್ಲೆಲ್ಲನೂ ಕೂಡ ಇದು ನಾಲ್ಕು ಸೈಡು ಎಲೆ ಥರ ಕಾಣಿಸ್ತಾ ಇದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಮಡ್ಲಕ್ಕಿ ಬ್ಯಾಗನ್ನು ಹೊಲ್ಕೊಂಡ್ಬಿಟ್ಟು ಮದುವೆಗಳಲ್ಲಿ ಮದುವೆ ಹೆಣ್ಣಿಗೆ ಮಡ್ಲಕ್ಕಿ ಹಾಕೋದಕ್ಕೆ ನೀವು ಕೂಡ ಈ ಥರ ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಸುಲಭವಾಗಿ ಈ ಒಂದು ಮಡ್ಲಕ್ಕಿ ಬ್ಯಾಗನ್ನು ಹೊಲಿಬಹುದು ಅಂತ ಹೇಳಿಬಿಟ್ಟು ನಾನು ನಿಮಗೆ ಇವತ್ತು ತೋರಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.